ನಮಸ್ತೆ ಅಗಸ್ತ್ಯ. ನೋಡಿ, ಮಗುಗೆ ತುಂಬ ಜ್ವರ ಹತ್ತಿತ್ತು ಮತ್ತು ಮೈ ಬಿಸಿ ತುಂಬ ಆಗಿತ್ತು. ಹಾಗಾಗಿ ಅರ್ಧ ಗಂಟೆ ಮುಂಚೆನೇ ನಾವೇನು ಮಾಡಿದ್ವಿ ಅಂದರೆ, ಹೋಮ್ ರೆಮಿಡೀಸ್ ತುಂಬ ಇರುತ್ತೆ ನ್ಯಾಚುರೋಪತಿಯಲ್ಲಿ ಕೂಡ. ನೀವು ಈ ಬಣ್ಣಗಳ ಥೆರಪಿಯಲ್ಲಿ ಏನು ಮಾಡ್ಬೇಕಂದ್ರೆ, ಕೊನೆಯಲ್ಲಿ ಈ ಥರ ಕಪ್ಪು ಬಣ್ಣನ ಹಾಕಬೇಕಾಗತ್ತೆ ಕೈಗಳಲ್ಲಿ ಮತ್ತು ಕಾಲುಗಳಲ್ಲಿ. ಈಗ ನಾನು ಕಾಲಲ್ಲಿ ಕೂಡ ಹಾಕಿದ್ದೇವೆ, ಕೈಯಲ್ಲಿ ಒಂದು ಸ್ವಲ್ಪ ತೋಜಾವರ ಬಾಬು. ಹಾಂ ಹಾಂ, ಹೀಗೆ ಕೊನೆಯಲ್ಲಿ ಹಾಕಬೇಕಾಗತ್ತೆ ಕಲರ್ಗಳನ್ನು, ಬಲ ಮತ್ತು ಎಡಗೈ ಮತ್ತು ಹಾಗೆ ಕಾಲಲ್ಲಿ ಕೂಡ. ಸೊ ಹಾಕೋದ್ರಿಂದ ಇನ್ಸ್ಟೆಂಟಾಗಿ ಅರ್ಧ ಗಂಟೆ ಒಳಗಡೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇವಳ ಹೆಸರು ಆದ್ಯ ಪೂಜಾರಿ. ಏನು ತಂಗಿ ಮಗು ಇದು, ಅಗಸ್ತ್ಯ ಪೂಜಾರಿ ಅಂತೇಳಿ ಮಗು ಹೆಸರು. ಹಾಂ, ಏನಾಯ್ತಂದರೆ ಅರ್ಧ ಗಂಟೆ ಮುಂಚೆ ಇವರು ಒಂದು ಪ್ಲೇಸ್ಗೆ ಹೋಗಿದ್ದರು. ಬರಬೇಕಾದ್ರೆ ಗಾಡಿ ರಿಪೇರಿ ಆಗಿಬಿಡ್ತು. ಹಾಗಾಗಿ ಅವರು ರಿಕ್ಷಾದಲ್ಲಿ ಬಂದರು. ಆ ಮಗುಗೆ ಚಳಿ ಜಾಸ್ತಿ ಇತ್ತಲ್ಲ, ಮೂಲ್ಬಲೆ ಮೂಲ್ಬಲೆ ಮೂಲ್ಬಲೆ, ಹಾಂ, ಚಳಿ ಜಾಸ್ತಿ ಇತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಮೈ ಬಿಸಿ ಆಯಿತು, ಸ್ವಲ್ಪ ಸುಸ್ತಾಗ್ತಾ ಇತ್ತು. ಇನ್ಸ್ಟೆಂಟಾಗಿ ಇದೊಂದು ಟ್ರೀಟ್ಮೆಂಟ್ ಮಾಡಿದ್ವಿ. ಅರ್ಧ ಗಂಟೆಲೇ ರಿಸಲ್ಟ್ ಬಂತು ನೋಡಿ. ಈಗ ಸ್ವಲ್ಪ ಆಟ ಆಡ್ತಿದ್ದಾನೆ ಚೆನ್ನಾಗಿ. ಇನ್ನೂ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಬುಕ್ ಬಿಟ್ಟಾಗ ನಿಮ್ಗೆ ಅದರಲ್ಲಿ ಪ್ರೋಟೋಕಾಲ್ಗಳು ನೀಟಾಗಿ ಬರುತ್ತೆ, ಮಕ್ಕಳಿಗೆ ಎಲ್ಲ ಅಪ್ಲೈ ಮಾಡ್ಬೋದು. ಸೊ ಈಗ ಚಳಿ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ನೆಗಡಿ ಜ್ವರ ಎಲ್ಲ ಬರ್ತಾ ಇರುತ್ತೆ. ಬಂದಾಗ ಇದನ್ನು ಮಾಡಿ, ಇನ್ಸ್ಟೆಂಟಾಗಿ ಮಾಡಿ, ಅರ್ಧ ಗಂಟೆಯಲ್ಲಿ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಮತ್ತೇನಿದ್ರೆ ಮಾಹಿತಿನ ಕೊಡ್ತೇನೆ. ಬಾಯ್ ಬಾಯ್ ಅಗಸ್ತ್ಯ, ಅಗಸ್ತ್ಯ ಬಾಯ್. ಆದ್ಯ ಪೂಜಾರಿ, ಅಗಸ್ತ್ಯ ಪೂಜಾರಿ. ಹಾಂ, ಪಾತಿರ್ಲೆ. ಹಾಂ, ಮರ್ಪೂಜೆ. ಇವರು ಮುಂಬೈ ಹೋಗ್ತಿದ್ದಾರೆ 5 ತಾರೀಕಿಗೆ. ಹಾಗಾಗಿ ರೆಡಿ ಆಗಬೇಕಲ್ಲ. ಹಾಂ ಅಲ್ಲ, ಹಾಂ ಅದೇ ಮುಂಬೈಗೆ ಪೋರಿ ಉಂಡತೆ ಯಪ್ಪಾಗ ನಿಮಗೆ ಗೊತ್ತಿಜ್ಜಾ? ಆಯಿತು, ಧನ್ಯವಾದ ವೀಕ್ಷಕರೇ. ಇದನ್ನು ಅಪ್ಲೈ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಶುಭರಾತ್ರಿ.